ರೈಸಿಂಗ್ ಸನ್ ಸ್ಕೂಲ್‌ನಲ್ಲಿ ಫುಡ್ ಫೆಸ್ಟ್, ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನ, ಜವಾಬ್ದಾರಿ ಮೂಡಿಸಲು ಫುಡ್ ಫೆಸ್ಟ್ ಸಹಕಾರಿ: ಹಿನಾ ಅಜ್ಮೀರ್. ಮೋನಿನಗರದ ವಾರ್ಡ್ ನಂಬರ್ 1, ಎಪಿಎಂಸಿ ಮೂರನೇ ಗೇಟ್ ಎದುರು ಇರುವ ರೈಸಿಂಗ್ ಸನ್ ಸ್ಕೂಲ್‌ನಲ್ಲಿ ಹಮ್ಮಿಕೊಂಡಿದ್ದ ಫುಡ್ ಫೆಸ್ಟ್ ಕಾರ್ಯಕ್ರಮವು ಗುರುವಾರ ಯಶಸ್ವಿಯಾಗಿ ನಡೆಯಿತು. ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಟ್ರಸ್ಟ್ ಮಾನ್ವಿ ವತಿಯಿಂದ ನಡೆಯುತ್ತಿರುವ ರೈಸಿಂಗ್ ಸನ್ ಸ್ಕೂಲ್ ಮತ್ತು ಕಿಂಡರ್ ಗಾರ್ಟನ್ ಶಿಶುವಿಹಾರದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಫುಡ್ ಫೆಸ್ಟ್ ಮಕ್ಕಳ ಪಾಲಕರು ತಮ್ಮ ನೆರೆಹೊರೆಯವರೊಂದಿಗೆ ತಂಡೋಪತಂಡವಾಗಿ ಆಗಮಿಸಿ ವಿವಿಧ ತಿಂಡಿ ಪಾನೀಯಗಳನ್ನು ಮಕ್ಕಳೊಂದಿಗೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ವಸ್ತುಗಳ ಮಾರಾಟದಲ್ಲಿ ಪಾಲ್ಗೊಂಡಿದ್ದರು. ಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳು 50ಕ್ಕೂ ಹೆಚ್ಚು ತಿನಿಸುಗಳನ್ನು, ಪಾನೀಯಗಳನ್ನು ಮತ್ತು ಹೋಳಿಗೆ, ಫ್ರೂಟ್ ಸಲಾಡ್, ಪಾನಿಪುರಿ, ಸಮೋಸ, ಒಗ್ಗರಣೆ, ಚಿತ್ರಾನ್ನ, ಲಸ್ಸಿ ಸೇರಿದಂತೆ ವಿವಿಧ ತಿನಿಸು ಪಾನೀಯಗಳನ್ನು ಖರೀದಿಸಿದ ಜನರು ಸವಿದರು. ಫುಡ್ ಫೆಸ್ಟ್ ಕಾರ್ಯಕ್ರಮದಲ್ಲಿ 1 ಗಂಟೆ ಕಾಲ ವಸ್ತುಗಳ ಮಾರಾಟಕ್ಕೆ ಸಮಯಾವಕಾಶವನ್ನು ನೀಡಿ ಯಾರು ಹೆಚ್ಚಿನ ವ್ಯಾಪಾರ ಮಾಡುತ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಘೋಷಣೆ ಮಾಡಲಾಗಿತ್ತು. ಸ್ಕೂಲ್ನ ಅಧ್ಯಕ್ಷರು ಹೀನಾ ಅಜ್ಮೀರ್ ಅವರು ಮಾತನಾಡಿ, ಮಕ್ಕಳಲ್ಲಿ ಆಹಾರದ ಪ್ರಾಮುಖ್ಯತೆ, ವ್ಯಾವಹಾರಿಕ ಜ್ಞಾನ, ಜವಾಬ್ದಾರಿ, ಕೂಡಿ ಬಾಳುವಿಕೆ, ಸೃಜನಾತ್ಮಕತೆ, ಆರ್ಥಿಕ ಜ್ಞಾನ, ನಾಯಕತ್ವ ಗುಣಗಳನ್ನು ಬೆಳೆಸುವ ದೃಷ್ಟಿಯಿಂದ ಈ ಫುಡ್ ಫೆಸ್ಟ್ಗಳು ಕಾರ್ಯಕ್ರಮಗಳು ಸಹಕಾರಿಯಾಗಲಿವೆ. ಪಾಲಕರು ಕೂಡ ಇದರ ಯಶಸ್ವಿಗೆ ಸಹಕರಿಸಿ ಪ್ರೋತ್ಸಾಹಿಸಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈಸಿಂಗ್ ಸನ್ ಸಂಸ್ಥೆಯ ಅಧ್ಯಕ್ಷರಾದ ಹೀನಾ ಅಜ್ಮೀರ್, ಕಾರ್ಯದರ್ಶಿ ಸಿರಾಜ್ ಪಾಷಾ, ಶಿಕ್ಷಕರು ರೇಖಾ, ಸುಮಲತಾ, ಗೌರಿ, ಆಯಿಷಾ, ಸುಕನ್ಯಾ, ದೀಪಾ, ಹಸೀನಾ ಬಾನು, ಅನುರಾಧ ಸೇರಿದಂತೆ ಮಕ್ಕಳು, ಪಾಲಕರು ಇದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎಂಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎಂಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎಂಟೆಕ್, ಎಂಟೆಕ್, ಎಂಟೆಕ್.